ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯನ್ನ ಯಾವ ರೀತಿ ನಿರ್ಧಾರ ಮಾಡ್ತೀವಿ ಅಥವಾ ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೂಲಿ ಯಾವ ರೀತಿ ನಿರ್ಧಾರವಾಗ್ತದೆ ಅನ್ನೋದರ ಬಗ್ಗೆ ನಾವು ಇವತ್ತಿನ ದಿನ ಡಿಸ್ಕಷನ್ ಮಾಡೋಣ. ಓಕೆ, ಸೊ ಸ್ಲೈಡ್ ನೋಡ್ರಿ. ಒಂದು ಶ್ರಮದ ಮಾರುಕಟ್ಟೆ ಅಂದ್ರೂ ಒಂದೇ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದ್ರೂ ಒಂದೇ. ಇಲ್ಲಿ ಶ್ರಮದ ಮಾರುಕಟ್ಟೆ ಅಂದ್ರ ಶ್ರಮ ಅಂದ್ರ ನಮ್ಗೆ ಉತ್ಪಾದನಾಂಗಗಳು ಅಂತ ಹೇಳಿ ನಮ್ಗೆ ಗೊತ್ತದ. ಯಾವ್ಯಾವ ಉತ್ಪಾದನಾಂಗಗಳು? ಭೂಮಿ, ನೆಕ್ಸ್ಟ್ ಬಂಡವಾಳ, ನೆಕ್ಸ್ಟ್ ಶ್ರಮ, ನೆಕ್ಸ್ಟ್ ಸಂಘಟನೆ ಎನ್ನುವಂತ ನಾಲ್ಕು ಉತ್ಪಾದನಾಂಗಗಳವ. ಇಲ್ಲಿ ಭೂಮಿ ಬಗ್ಗೆ ಅವ್ರೇನು ಹೇಳಿಲ್ಲ. ಭೂಮಿ ಪ್ರತಿಫಲವಾಗಿ ಗೇಣಿ ಸಿಗುತ್ತ, ಶ್ರಮಕ್ಕೆ ಪ್ರತಿಫಲವಾಗಿ ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿ ಸಿಗುತ್ತ, ಶ್ರಮದಕ್ಕೆ ಪ್ರತಿಫಲವಾಗಿ ಕೂಲಿ ಸಿಗುತ್ತ, ಸಂಘಟನೆ ಪ್ರತಿಫಲವಾಗಿ ಲಾಭ ಸಿಗುತ್ತ. ಅವ್ರು ಯಾವ ಪಾಯಿಂಟ್ ಮೇಲೆ ಡಿಸ್ಕಷನ್ ಮಾಡಿದ್ರ ಅಂದ್ರ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯನ್ನ ಯಾವ ರೀತಿ ನಿರ್ಧಾರ ಮಾಡ್ತೀರಿ ಅದರ ಬಗ್ಗೆ ಚರ್ಚಿಸಿರಿ ಅಂತೇಳಿ ನಿಮಗೆ ಕೇಳ್ತಾರ. ಇದನ್ನ 2 ಮಾರ್ಕ್ಸಿಗೆ ಕೂಡ ಕೇಳಬಹುದು ಅಥವಾ 4 ಅಂಕಕ್ಕೂ ಕೂಡ ನಿಮಗ ಪ್ರಶ್ನೆ ಬರ್ಬೋದು. ಓಕೆ, ಯಾವ್ದು ಬರ್ತದ ಅದನ್ನ ಬರೀರಿ ನೀವು. ಓಕೆ, ಶ್ರಮದ ಮಾರುಕಟ್ಟೆ ಅಂತೇಳಿ ಅಂದಾಗ ಶ್ರಮದ ಪೂರೈಕೆಯನ್ನ ಯಾರು ಮಾಡ್ತಾರ ನೋಡ್ರಿ. ಶ್ರಮದ ಪೂರೈಕೆ ಇಲ್ಲಿ ಏನಿದ್ರು ಶ್ರಮದ ಪೂರೈಕೆ. ನೆಕ್ಸ್ಟ್ ಇನ್ನೊಂದು ಏನಂದ್ರ ಶ್ರಮದ ಬೇಡಿಕೆ. ಶ್ರಮದ ಬೇಡಿಕೆ ಅಂದ್ರ ಇವು ಎರಡು ವಲಯಗಳಿರ್ತಾವ ಆರ್ಥಿಕತೆಯಲ್ಲಿ, ಕುಟುಂಬ ವಲಯ ಮತ್ತು ಉದ್ಯಮ ವಲಯ ಎನ್ನುವಂತ ಎರಡು ವಲಯಗಳಿರ್ತಾವ. ಶ್ರಮದ ಪೂರೈಕೆ ಅಂದ್ರ ಕೆಲಸ ಮಾಡುವವರನ್ನ ಯಾರು ಕಳಿಸ್ತಾರೆ ಹೇಳ್ರಿ? ಕುಟುಂಬಗಳು ಕಳಿಸ್ತಾವ. ಹಂಗಾಗಿ ಶ್ರಮವು ಕುಟುಂಬ ವಲಯಗಳಿಂದ ಬರ್ತದ. ಅಂದ್ರ ಶ್ರಮದ ಪೂರೈಕೆಯನ್ನು ಕುಟುಂಬಗಳು ಮಾಡುತ್ತವೆ. ಯಾರಿಗೆ ಅವಶ್ಯಕತೆ ಇರ್ತದ ಶ್ರಮದ್ದು? ಉದ್ಯಮ ಘಟಕಗಳಿಗೆ. ಯಾಕಂದ್ರೆ ಅವ್ರು ಕೆಲಸಗಾರರನ್ನ ನೇಮಿಸ್ಕೋಬೇಕಾಗ್ತದೆ. ಹಂಗಾಗಿ ಶ್ರಮದ ಬೇಡಿಕೆ ಯಾರಿಗದ ಅಂತ ಹೇಳಿದಾಗ ಉದ್ಯಮ ಘಟಕಗಳಿಗೆ ಅದಾವ. ಹಂಗಾಗಿ ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳು ಶ್ರಮದ ಪೂರೈಕೆದಾರರಾಗುತ್ತಾರೆ. ಅದೇ ರೀತಿ ಉದ್ಯಮ ಘಟಕಗಳು ಶ್ರಮದ ಬೇಡಿಕೆಯನ್ನು ಹೊಂದಿರುತ್ತವೆ. ಕ್ಲಿಯರ್? ಕುಟುಂಬಗಳು ಏನ್ ಮಾಡ್ತವ? ಕೆಲಸ ಮಾಡೋರಿಗೆ ಕಳಿಸ್ತಾವ. ಹಂಗಾಗಿ ಕುಟುಂಬಗಳು ಶ್ರಮದ ಪೂರೈಕೆಯನ್ನ ಮಾಡ್ತವ. ಉದ್ಯಮ ಘಟಕಗಳು ಕೆಲಸಗಾರರನ್ನ ತಗೊಂಡು ಏನ್ ಮಾಡ್ತಾರೆ ಅಂದ್ರೆ ಕೆಲಸ ಮಾಡ್ತಾರೆ. ಹಂಗಾಗಿ ಉದ್ಯಮ ಘಟಕಗಳದ್ದು ಏನಾಯ್ತು? ಬೇಡಿಕೆ ಆಯ್ತು. ನೆಕ್ಸ್ಟ್, ಶ್ರಮದ ಬೇಡಿಕೆ ಮತ್ತು ಪೂರೈಕೆಗಳು, ಶ್ರಮಿಕರ ಬೇಡಿಕೆ ಮತ್ತು ಶ್ರಮಿಕರ ಪೂರೈಕೆ ಒಂದನ್ನೊಂದು ಛೇದಿಸಿದಾಗ ಏನಾಗ್ತಂದ್ರ ಕೂಲಿಯ ದರ ನಿರ್ಧಾರವಾಗ್ತದ ಅಂತೇಳಿ ಹೇಳ್ತಾರ. ಅಂದ್ರೆ ಶ್ರಮದ ಬೇಡಿಕೆ ಎಷ್ಟಿರ್ತದಲ್ಲ ಅಷ್ಟೇ ಪ್ರಮಾಣದ ಶ್ರಮದ ಪೂರೈಕೆ ಇತ್ತಪ್ಪ ಅಂದ್ರ ಅವು ಒಂದನ್ನೊಂದು ಛೇದಿಸ್ತಾವ. ಅಂತ ಸಮಯದಲ್ಲಿ ಏನಾಗ್ತದಂದ್ರ ಕೂಲಿಯ ದರ ನಿರ್ಧಾರವಾಗ್ತದ ಅಂತೇಳಿ ನೋಡ್ಬೋದು. ಎಲ್ಲಂದ್ರ ಶ್ರಮದ ಬೇಡಿಕೆ, ಬೇಡಿಕೆ ಯಾರು? ಉದ್ಯಮಗಳು. ಇನ್ನೊಂದು ಶ್ರಮದ ಪೂರೈಕೆ. ಶ್ರಮದ ಪೂರೈಕೆ ಅಂದ್ರೆ ಪೂರೈಕೆ ಯಾರು ಮಾಡ್ತಾರ? ಕುಟುಂಬಗಳ ಮಾಡ್ತವ. ಕುಟುಂಬಗಳು ಮಾಡ್ತಾವ ಅಂದ್ರ ಶ್ರಮದ ಬೇಡಿಕೆ ಮತ್ತು ಶ್ರಮದ ಪೂರೈಕೆ ಒಂದನ್ನೊಂದು ಛೇದಿಸುವ ಬಿಂದುವಿನಲ್ಲಿ, ಯಾವ್ದಾ ಬೇಡಿಕೆ ಈ ರೀತಿಯಾಗಿ ಬರುತ್ತಾ, ಪೂರೈಕೆ ಈ ರೀತಿಯಾಗಿ ಬರುತ್ತಾ, ಒಂದನ್ನೊಂದು ಛೇದಿಸುವ ಬಿಂದುವಿನಲ್ಲಿ ಏನಾಗ್ತಂದ್ರ ಕೂಲಿಯ ದರ ನಿರ್ಧಾರವಾಗ್ತದ. ಮುಂದೆ ನೋಡಿದಾಗ ಉತ್ಪಾದನಾಂಗಗಳಾದ ಭೂಮಿ, ಇಲ್ಲಿ ಶ್ರಮ ಬರಬಾರ್ದ, ಭೂಮಿ, ಬಂಡವಾಳ ಮತ್ತು ಸಂಘಟನೆ. ಸೊ ಈ ಮೂರು ಉತ್ಪಾದನಾಂಗಗಳು ನಿಂಬಲ್ಲಿ ಅದಾವ, ಹೌದಾ? ಈ ಮೂರು ಉತ್ಪಾದನಾಂಗಗಳು ಇದ್ರೂ ಕೂಡ ಶ್ರಮ ಇಲ್ಲಾರ್ದೆ ಏನು ಯೂಸ್ ಇಲ್ಲ. ಭೂಮಿ ಅದ ನಿಮ್ಮ ಹತ್ರ, ಅಲ್ಲಿ ಕೆಲಸ ಮಾಡೋರು ಇಲ್ಲ ಅಂದ್ರೆ ಭೂಮಿ ಏನು ವೇಸ್ಟ್. ಹಂಗಾಗಿ ಬಂಡವಾಳ ನಿಮ್ಮ ಹತ್ರ, ಆ ಬಂಡವಾಳವನ್ನ ದುಡಿಸ್ಲಕ್ ಮನುಷ್ಯರೇ ಇಲ್ಲ ಅಂದ್ರೆ ಬಂಡವಾಳ ಕೂಡ ಏನಾಗ್ತದ? ವೇಸ್ಟ್. ಒಂದು ದೊಡ್ಡ ಮ್ಯಾನೇಜ್ಮೆಂಟ್ ಅದ. ಸೊ ಆ ಮ್ಯಾನೇಜ್ಮೆಂಟ್ ನಲ್ಲಿ ಕೂಡ ಏನ್ ಬೇಕಪ್ಪ ಅಂದ್ರೆ ಕೆಲಸ ಮಾಡೋರು ಬೇಕು, ಶ್ರಮಿಕರು ಬೇಕು. ಹಂಗಾಗಿ ಉತ್ಪಾದನಾಂಗಗಳಾದ ಭೂಮಿ, ಬಂಡವಾಳ ಮತ್ತು ಶ್ರಮ ಸಂಘಟನೆಗಳಲ್ಲಿ ಶ್ರಮವನ್ನು ಬಳಕೆ ಮಾಡಿದಾಗ ಶ್ರಮವನ್ನು ಏನ್ ಮಾಡ್ಬೇಕಾಗ್ತಂದ್ರ ಕೆಲಸ ಮಾಡೋರನ್ನ ಬಳಕೆ ಮಾಡಬೇಕಾಗ್ತದ. ಅವರನ್ನ ಬಳಕೆ ಮಾಡಿದಾಗ ಅವರಿಗೆ ಕೂಲಿಯನ್ನು ನೀಡಬೇಕಾಗುತ್ತದೆ. ಇಲ್ಲಿ ಕೂಲಿಯನ್ನು ನೀಡಬೇಕಾದರೆ ನಾವ್ ಏನ್ ಮಾಡ್ಬೇಕಂದ್ರ ಬೇಡಿಕೆ ಮತ್ತು ಪೂರೈಕೆಯ ಆಧಾರದ ಮೇಲೆ ನಾವೇನ್ ಮಾಡ್ಬೇಕಾಗ್ತಂದ್ರ ಕೂಲಿ ನಿರ್ಧಾರ ಮಾಡಬೇಕಾಗ್ತದ. ಇಲ್ಲಿ ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳು ಏನ್ ಮಾಡ್ತಾವ ಅಂದ್ರೆ ಶ್ರಮದ ಪೂರೈಕೆದಾರರಾಗಿರ್ತಾವ. ಶ್ರಮ ಎಂದರೆ ಇದು ಶ್ರಮ ಎಂದರೆ ನಿಮ್ಗೆ ಒಂದ್ ಮಾರ್ಕ್ಸಿನ ಪ್ರಶ್ನೆ ಬರ್ತದ. ಶ್ರಮ ಎಂದರೆ ಅಂದ್ರೆ 10 ಜನರು ಬಂದಾರ, 10 ಜನ ಕೆಲ್ಸಕ್ಕೆ ಬಂದಾರ, ಇದನ್ನ ಶ್ರಮ ಅನ್ನೋದಿಲ್ಲ. ಆ ಜನರು ಎಷ್ಟು ಗಂಟೆಗಳ ಕಾಲ ಕೆಲಸವನ್ನ ಮಾಡಿರ್ತಾರಲ್ಲ ಅದನ್ನ ಶ್ರಮ ಅಂತೇಳಿ ಕರೀತಾರೆ. ಶ್ರಮವನ್ನು ಗಂಟೆಗಳ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ ವಿನ ಶ್ರಮಿಕರ ಸಂಖ್ಯೆಯಿಂದಲ್ಲ. ಒಂದು 50 ಜನರು ಬಂದಾರ, ಯಾವುದೇ ಒಂದು ವಸ್ತುವನ್ನ ಉತ್ಪಾದನೆ ಮಾಡ್ಲಿಕ್ಕಪ್ಪ ಅಂದ್ರೆ ಅವ್ರು ಶ್ರಮ ಪಟ್ಟಂಗ ಆಗ್ತದೇನೆ? ಇಲ್ರಿ. ಹಂಗಾಗಿ ಅವರು ಎಷ್ಟು ಗಂಟೆಗಳ ಕಾಲ ಶ್ರಮ ಪಟ್ಟಾರ ಅನ್ನೋದು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಕೌಂಟ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಇನ್ನು ನಿಮ್ ಪ್ರಕಾರ ಹೇಳ್ಬೇಕಂತ ಹೇಳಿ ಅಂದಾಗ ನೀವು ಎಷ್ಟು ಗಂಟೆಗಳ ಕಾಲ ಬುಕ್ ಮುಂದೆ ಕೂತಿರೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಓದಿರೋದು ಇಂಪಾರ್ಟೆಂಟ್. ಅದೇ ರೀತಿ ಎಷ್ಟು ಜನರು ಬಂದಾರ ಅನ್ನೋದ್ರ ಮೇಲೆ ನಾವು ಶ್ರಮ ಡಿಸೈಡ್ ಆಗುವುದಿಲ್ಲ, ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ಯಾರ ಅನ್ನೋದ್ರ ಬಗ್ಗೆ ಮೇಲೆ ಶ್ರಮ ಏನಾಗ್ತದಂದ್ರ ಡಿಸೈಡ್ ಆಗ್ತದ. ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳ ಶ್ರಮಕ್ಕೆ ಮಾರುಕಟ್ಟೆಯ ಬೇಡಿಕೆಯು ಹೊಂದಿರುತ್ತದೆ. ಶ್ರಮದ ಬೇಡಿಕೆ ಎಂದರೆ ಉದ್ಯಮ ಘಟಕಗಳು ಬಳಸುವ ಶ್ರಮವಾಗಿದೆ. ನೋಡ್ರಿ, ಶ್ರಮದ ಪೂರೈಕೆ ಅಂದ್ರ ಕುಟುಂಬಗಳು ಕೆಲಸ ಮಾಡೋರಿಗೆ ಕಳಿಸ್ತಾವ, ಹೌದಾ? ಕೆಲಸ ಮಾಡೋರಿಗೆ ಕಳಿಸ್ತಾವ. ಇಲ್ಲಿ ಜನ ಇಂಪಾರ್ಟೆಂಟ್ ಅಲ್ಲ, ಹೌದಾ? ಇವ್ರು ಕೆಲಸ ಮಾಡುವ ಗಂಟೆಗಳ ಆಧಾರದ ಮೇಲೆ ಏನಾಗ್ತದಂದ್ರ ಪೂರೈಕೆ, ಶ್ರಮದ ಪೂರೈಕೆ ನಿರ್ಧಾರ ಆಗ್ತದ. ಶ್ರಮದ ಬೇಡಿಕೆ ನಿರ್ಧಾರ ಆಗ್ಬೇಕಂದ್ರೆ ಇದನ್ನ ಉದ್ಯಮ ವಲಯಗಳು ಬೇಡ್ತಾವ. ಹಂಗಾಗಿ ಎಷ್ಟು ಪ್ರಮಾಣದ ಬೇಡಿಕೆ ಹೊಂದಿರ್ತಾವಲ್ಲ, ಎಷ್ಟು ಪ್ರಮಾಣದ ಬೇಡಿಕೆಯನ್ನು ಹೊಂದಿರ್ತಾವಲ್ಲ, ಆ ಒಟ್ಟು ಬೇಡಿಕೆಯನ್ನ ಕೂಡಿಸಿದಾಗ ನಮಗೇನಾಗ್ತಂದ್ರ ಶ್ರಮದ ಬೇಡಿಕೆ ಬರ್ತದ. ಸೊ ಒಟ್ಟು ಉದ್ಯಮ ಘಟಕ ಎಷ್ಟು ಜನರನ್ನ ಕೆಲಸಕ್ಕೆ ಬಳಸ್ತದ, ಎಷ್ಟು ಗಂಟೆಗಳ ಕಾಲ ಕೆಲಸವನ್ನ ತಗೋತದಲ್ಲ, ಅದು ಏನಾಗ್ತಂದ್ರ ಶ್ರಮದ ಬೇಡಿಕೆ ಆಗ್ತದ ಅಂತೇಳಿ ನೋಡ್ಬೋದು. ಮಾರುಕಟ್ಟೆಯಲ್ಲಿ ಪ್ರತಿ ಹೆಚ್ಚುವರಿ ಘಟಕ ಉತ್ಪಾದಿಸಲು ಹೆಚ್ಚುವರಿ ಶ್ರಮವನ್ನು, ಅಂದ್ರ ನೀವು 100 ವಸ್ತುಗಳನ್ನ ಉತ್ಪಾದನೆ ಮಾಡ್ಲಕ್ಕ, ಹೌದಾ? 100 ವಸ್ತುಗಳು, 100 ವಸ್ತುಗಳು. ಅವಾಗ ಏನ್ ಬೇಕು ನಿಮಗ? 100 ಜನ ಬೇಕು. ನೆಕ್ಸ್ಟ್ 100 ಜನ ಬೇಕು. ನೆಕ್ಸ್ಟ್ 100 ಜನರು ಸೇರಿ ಏನ್ ಮಾಡ್ತಾರ ಅಂದ್ರೆ 100 ವಸ್ತುಗಳನ್ನ ಉತ್ಪಾದನೆ ಮಾಡೋದ್ರು, ಹೌದಾ? 100 ವಸ್ತುಗಳಿಗೆ ಏನ್ ಮಾಡ್ಬೇಕು? 100ರಷ್ಟು ವೆಚ್ಚ ಆಗ್ತದ. 100ರಷ್ಟು ವೆಚ್ಚ ಆಯ್ತಪ್ಪ ಅಂದ್ರ ಈ ವಸ್ತುಗಳನ್ನ ಮಾರಿದಾಗ 100ರಷ್ಟು ಏನ್ ಬರ್ತದ? ಆದಾಯ ಬರ್ತದ ಅಂತೇಳಿ ಅನ್ಕೊಳ್ರಿ, ಆದಾಯ ಬರ್ತದ. ಈಗ 101ನೇ ವಸ್ತುವನ್ನ ಉತ್ಪಾದನೆ ಮಾಡಬೇಕಾಗ್ಯದ. ಅವಾಗ ನಾವು ಎಷ್ಟು ಜನರು ಬೇಕು? ಮತ್ತ ಒಂದು ಹೆಚ್ಚುವರಿಯಾಗಿ 101 ಜನ ಬೇಕು. ನೆಕ್ಸ್ಟ್ 101ರಷ್ಟು ವೆಚ್ಚ ಆಗ್ತದೆ, 101ರಷ್ಟು ಆದಾಯ ಬರ್ತದೆ, ನೆಕ್ಸ್ಟ್ 101ರಷ್ಟು ಲಾಭ ಆಗ್ತದೆ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಒಂದು ಘಟಕ ಶ್ರಮವನ್ನು ಹೆಚ್ಚಿಸಿದಾಗ ನೋಡ್ರಿ, ಇಲ್ಲಿ ಒಬ್ಬನಿಗೆ ಹೆಚ್ಚಿಗೆ ಮಾಡ್ಕೊಂಡಿವಿ, ಇಲ್ಲಿ 100 ಜನ ಇದ್ರು ಒಬ್ಬ ಜನವನ್ನ ಹೆಚ್ಚಿಗೆ ಮಾಡ್ಕೊಂಡಿವಿ. ಆವಾಗ ಉತ್ಪನ್ನ ಪ್ರಮಾಣ 101 ಆಗ್ಯದ, ವೆಚ್ಚ 101 ಆಗ್ಯದ, ಆದಾಯ 101 ಆಗ್ಯದ, ಲಾಭ 101 ಆಗ್ಯದ. ಈ ರೀತಿಯಾಗಿ ಮಾರುಕಟ್ಟೆಯಲ್ಲಿ ಪ್ರತಿ ಹೆಚ್ಚುವರಿ ಘಟಕವನ್ನು ಉತ್ಪಾದಿಸಿ ಹೆಚ್ಚುವರಿ ಶ್ರಮವನ್ನು ಮತ್ತು ಹೆಚ್ಚುವರಿ ವೆಚ್ಚವನ್ನು ಮಾಡಬೇಕಾಗುತ್ತದೆ. ಹಾಗೆ ಮಾಡಿದಾಗ ಹೆಚ್ಚುವರಿ ಆದಾಯ ಮತ್ತು ಸೀಮಾಂತ ಆದಾಯ ಬರುತ್ತದೆ. ಸಿಂಪಲ್ ನೋಡ್ರಿ, ನೀವು 100 ವಸ್ತುಗಳನ್ನು ಉತ್ಪಾದಿಸಿರಿ, ಎಲ್ಲ 100 ಬಳಸಿರಿ. ಈ 101ನೇ ವಸ್ತುವನ್ನು ಉತ್ಪಾದಿಸಬೇಕಾಗ್ಯದ ಅಂತ ಅಂದಾಗ ಒಬ್ಬನಿಗೆ ಹೆಚ್ಚಿಗೆ ತಗೋಬೇಕು. ಹಂಗಾಗಿ ಸೀಮಾಂತ ಶ್ರಮ. ನೆಕ್ಸ್ಟ್ ಸೀಮಾಂತ ಶ್ರಮದಿಂದ ಮತ್ತೆ ಉತ್ಪಾದನೆ ಮಾಡಿದ ಏನಾಗ್ತದಂದ್ರ ಉತ್ಪಾದನೆ ಸೀಮಾಂತ ಉತ್ಪಾದನೆ. ನೋಡ್ರಿ, ಶ್ರಮ ಸೀಮಾಂತ ಶ್ರಮ, ಅದಕ್ಕೆ ಉತ್ಪಾದನೆ ಆಗಿದ್ದೇನು ಸೀಮಾಂತ ಉತ್ಪಾದನೆ, ಅದಕ್ಕೆ ಖರ್ಚಾಗಿದ್ದು ಸೀಮಾಂತ ವೆಚ್ಚ, ಅದರಿಂದ ಬಂದಂತ ಹಣ ಸೀಮಾಂತ ಆದಾಯ, ಇವೆಲ್ಲವೂ ಏನಾಗಿರ್ತವಂದ್ರ ಸಮವಾಗಿರ್ತವ ಅಂತೇಳಿ ನೋಡ್ಬೋದು. ಪ್ರತಿ ಹೆಚ್ಚುವರಿ ಘಟಕವನ್ನು ಉತ್ಪಾದಿಸಲು ಬಳಸುವಂತಹ ಶ್ರಮವನ್ನು ಹೆಚ್ಚುವರಿ ಶ್ರಮ ಅಂತೇಳಿ ಕರಿತೀವಿ. ಹೆಚ್ಚುವರಿ ಕೆಲಸ ಮಾಡುವ ಏನ್ ಮಾಡ್ತಾನಂದ್ರ ಹೆಚ್ಚುವರಿ ವಸ್ತುವನ್ನ ಉತ್ಪಾದನೆ ಮಾಡ್ತಾನ. ಹೆಚ್ಚುವರಿ ವಸ್ತುವನ್ನು ಉತ್ಪಾದನೆ ಮಾಡಿದಕ್ಕೆ ಅವನಿಗೆ ಹೆಚ್ಚುವರಿಯಾಗಿ ಕೂಲಿ ಕೊಡಬೇಕಾಗ್ತದ. ಹಂಗಾಗಿ ಇವೆಲ್ಲವೂ ಎದಕ್ಕೆ ಸಂಬಂಧಪಟ್ಟವಂದ್ರ ಒಂದು ಕೂಲಿಯ ದರ, ಒಬ್ಬ ವ್ಯಕ್ತಿಯನ್ನ ನಾವು ಹೆಚ್ಚಿಗೆ ಬಳಸದೇವು ಅಂತ ಹೇಳಿ ಅಂದಾಗ ಅವನಿಗೆ ಕೂಲಿಯನ್ನ ಹೆಚ್ಚಿಗೆ ಕೊಡಬೇಕಾಗ್ತದ. ವೆಚ್ಚ ಹೆಚ್ಚಾಯ್ತು, ನೆಕ್ಸ್ಟ್ ಉತ್ಪನ್ನ ಹೆಚ್ಚಾಯ್ತು, ಮತ್ತೇನಾಯ್ತು ಆದಾಯ ಹೆಚ್ಚಾಯ್ತು. ಆದ್ದರಿಂದ ಶ್ರಮದ ಹೆಚ್ಚುವರಿ ಘಟಕವನ್ನು ಪಡೆಯಲು, ಹೌದಾ, ಶ್ರಮದ ಹೆಚ್ಚುವರಿಯನ್ನು ಘಟಕವನ್ನು ಪಡೆಯಲು ಸೀಮಾಂತ ವೆಚ್ಚದಷ್ಟೇ ಸೀಮಾಂತ ಆದಾಯ ನಮಗೇನಾಗ್ತಂದ್ರ ಬರ್ತದ. ಆದ್ದರಿಂದ W is equal to MRP ಅಂತೇಳಿ ಮಾಡ್ತೀವಿ. W ಅಂದ್ರೆ ಕೂಲಿ, MR ಎಂದರೆ ಒಟ್ಟು ಆದಾಯ ಅಥವಾ ಸೀಮಾಂತ ಆದಾಯ. ನೋಡ್ರಿ, ಸೀಮಾಂತ ಆದಾಯ, MP ಅಂದ್ರೆ ಸೀಮಾಂತ ಉತ್ಪನ್ನ. ಹಂಗಾಗಿ ಕೂಲಿ ಏನಾಗಿರ್ತದಂದ್ರ ಸೀಮಾಂತ ಆದಾಯ ಮತ್ತು ಸೀಮಾಂತ ಉತ್ಪನ್ನಕ್ಕೆ ಏನಾಗಿರ್ತದಂದ್ರ ಸಮವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಇನ್ನೊಂದು ಸೂತ್ರ MRPL is equal to MR into MP ಅಂತ ಕೂಡ ನೋಡ್ತೀವಿ. ನೆಕ್ಸ್ಟ್ ಮೇಲಿನ ರೇಖಾಚಿತ್ರವನ್ನು ನೋಡಿದಾಗ OX ಅಕ್ಷದಲ್ಲಿ ಏನದಂದ್ರ ಶ್ರಮವಾದ, OY ಅಕ್ಷದಲ್ಲಿ ಕೂಲಿಯ ಪ್ರಮಾಣವನ್ನು ತೋರಿಸಲಾಗಿದೆ. ಓಕೆ, ಇದು ಏನಪ್ಪಾ ಅಂದ್ರೆ OX ಅಕ್ಷದಲ್ಲಿ ಶ್ರಮ, ಹೌದಾ, OX ಅಕ್ಷದಲ್ಲಿ ಶ್ರಮ ಗಂಟೆಗಳಲ್ಲಿ, OY ಅಕ್ಷದಲ್ಲಿ ಕೂಲಿಯ ಪ್ರಮಾಣವನ್ನು ತೋರಿಸಲಾಗಿದೆ. DD ಏನಿದು ಶ್ರಮದ ಬೇಡಿಕೆ ರೇಖೆಯಾಗಿದ್ದು, SS ಶ್ರಮದ ಪೂರೈಕೆ ರೇಖೆಯಾಗಿದೆ. ಶ್ರಮದ ಪೂರೈಕೆ ರೇಖೆ ಇದೆ. ಶ್ರಮದ ಬೇಡಿಕೆ ರೇಖೆ ಮತ್ತು ಶ್ರಮದ ಪೂರೈಕೆ ರೇಖೆ ಒಂದನ್ನೊಂದು ಛೇದಿಸುವ ಬಿಂದುವಿನಲ್ಲಿ ಕೂಲಿ ಏನಾಗ್ತದಂದ್ರ ನಿರ್ಧಾರವಾಗುತ್ತದೆ. ಆದ್ದರಿಂದ ಪೂರೈಕೆ ರೇಖೆ ಮತ್ತು ಬೇಡಿಕೆ ರೇಖೆಗಳೆರಡು ಸಂಧಿಸುವ ಬಿಂದುವಿನಲ್ಲಿ ಸಮತೋಲನ ಕೂಲಿಯು ನಿರ್ಧಾರವಾಗುತ್ತದೆ. ಆದ್ದರಿಂದ ಕುಟುಂಬಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಶ್ರಮವನ್ನು ಪೂರೈಕೆ ಮಾಡ್ತಾರ, ಉದ್ಯಮ ಘಟಕಗಳು ಏನ್ ಮಾಡ್ತಾವಂದ್ರ ಆ ಶ್ರಮವನ್ನ ನೇಮಿಸಿಕೊಂಡು ಆ ಶ್ರಮದ ಬೇಡಿಕೆಯನ್ನ ಹೊಂದಿರ್ತಾವಂತೇಳಿ ನಾವು ನೋಡ್ತೀವಿ. ಇಲ್ಲಿ ಏನಾಗ್ತಂದ್ರ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯ ನಿರ್ಧಾರ ಎನ್ನುವಂತಹ ಕಾನ್ಸೆಪ್ಟ್ ಕಂಪ್ಲೀಟ್ ಆಗ್ತದ. ಕೂಲಿ ನಿರ್ಧಾರ ಆಗ್ಬೇಕಂದ್ರ ಶ್ರಮದ ಬೇಡಿಕೆ ಮತ್ತು ಶ್ರಮದ ಪೂರೈಕೆ ಏನಾಗ್ಬೇಕು ಅಂದ್ರೆ ಒಂದು ಛೇದಿಸುವ ಬಿಂದುವಿನಲ್ಲಿ ಏನಾಗ್ತದ್ರ ಕೂಲಿಯ ನಿರ್ಧಾರವಾಗ್ತದ. ನೆಕ್ಸ್ಟ್ ಶ್ರಮದ ಬೇಡಿಕೆಯನ್ನ ಯಾರು ಹೊಂದ್ಯಾರ ಅಂತ ಹೇಳಿ ಅಂದಾಗ ಶ್ರಮದ ಬೇಡಿಕೆ ಯಾರಿಗೆ ಬೇಕಾಗ್ಯದ? ಉದ್ಯಮ ವಲಯಕ್ಕೆ ಬೇಕಾಗ್ಯದ. ಯಾರು ಕೊಡ್ತಾರ? ಕುಟುಂಬ ವಲಯಗಳು ಕೊಡ್ತಾವ. ಕುಟುಂಬ ವಲಯಗಳು ಶ್ರಮವನ್ನ ಕೊಡ್ತಾವ. ಉದ್ಯಮ ವಲಯ ಏನ್ ಮಾಡ್ತಾವ ಅಂದ್ರೆ ಶ್ರಮದ ಏನ್ ಮಾಡ್ತಾವ? ಬೇಡಿಕೆಯನ್ನ ಹೊಂದಿದಾವ ಅಂತೇಳಿ ಹೇಳ್ತಾ ಈ ಕ್ಲಾಸನ್ನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್.